ನೋಡಿ, ಜನ ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಅದು ಕೂಡ ಬೆಂಗಳೂರಲ್ಲಿ ನೀವು ವಾಸ ಮಾಡ್ತಿದ್ದೀರಿ ಅಂದ್ರೆ BBMP ಆಸ್ತಿ ತೆರಿಗೆ ಏನಾದ್ರೂ ಬಾಕಿ ಉಳಿಸ್ಕೊಂಡಿದ್ದೀರಾ, ಈ ಕೂಡಲೇ ಅದನ್ನ ಪೇ ಮಾಡಿ, ಇಲ್ಲ ಅಂದ್ರೆ ಡಬಲ್ ದುಡ್ಡನ್ನ ಕಟ್ಟಲೇಬೇಕಾದಂತಹ ಅನಿವಾರ್ಯತೆ. ಈ ತಿಂಗಳ ಒಳಗಡೆ ತೆರಿಗೆ ಬಾಕಿ ಬಾಕಿಯನ್ನ ಚುಕ್ತಾ ಮಾಡಬೇಕು. ತೆರಿಗೆ ಬಾಕಿ ಉಳಿಸ್ಕೊಂಡ್ರೆ ಡಬಲ್ ತೆರಿಗೆ ಬೀಳುತ್ತಂತೆ. ಆಸ್ತಿ ಮಾಲೀಕರ ಮೇಲೆ ದಂಡಾಸ್ತ್ರಕ್ಕೆ BBMP ಮುಂದಾಗಿದೆ. ಒನ್ ಟೈಮ್ ಪೇಮೆಂಟ್ ನ ಆಯ್ಕೆಯನ್ನ BBMP ಈಗ ನೀಡಿದೆ. ಆದ್ರೂ ತೆರಿಗೆ ಪಾವತಿ ಮಾಡೋದಕ್ಕೆ ಮಾಲೀಕರು ಮುಂದೆ ಬರ್ತಿಲ್ಲ. ಹಾಗಾಗಿ ಅಂಥವರ ಮೇಲೆ ದಂಡ ಪ್ರಯೋಗ ಮಾಡ್ತೀವಿ ಅಂತ BBMP ಎಚ್ಚರಿಕೆ ಕೊಟ್ಟಿದೆ. BBMP ಎರಡ್ ಸಾವಿರದ ಇಪ್ಪತ್ತರ ಆಕ್ಟ್ ಅಡಿಯಲ್ಲಿ ಪಾಲಿಕೆ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದೆಯಂತೆ. ನೋಡಿ, ಫಾರ್ ಎಕ್ಸಾಂಪಲ್ ನೀವು ಹೇಗೆ ಡಬಲ್ ಟ್ಯಾಕ್ಸ್ ಕಟ್ಟಬೇಕಾಗತ್ತಪ್ಪ, ಹೇಗೆ ದಂಡ ಬೀಳುತ್ತೆ ಅಂತ ಪ್ರಶ್ನೆ ಮಾಡಿದ್ರೆ, ನೀವೇನಾದ್ರೂ ಫಾರ್ ಎಕ್ಸಾಂಪಲ್ ಒಂದು ಸಾವಿರ ಆಸ್ತಿ ತೆರಿಗೆಯನ್ನ ಉಳಿಸ್ಕೊಂಡಿದ್ರೆ ಆ ಒಂದು ಸಾವಿರದ ಬದಲಿಗೆ ಎರಡು ಸಾವಿರ ಕಟ್ಟಬೇಕಾಗತ್ತೆ. ಇದರ ಜೊತೆಗೆ ಶೇಕಡ ಒಂಬತ್ತರಷ್ಟು ಬಡ್ಡಿಯನ್ನ ಕೂಡ ಕಟ್ಟಬೇಕಾಗುತ್ತೆ. ಹಾಗಾಗಿ ಅಲರ್ಟ್ ಆಗಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವೀರೇಶ್ ವೀರೇಶ್ ಈಗ BBMP ಮಾಡ್ಕೊಂಡಿರುವಂತಹ ಮಾಸ್ಟರ್ ಪ್ಲಾನ್ ಏನು? ಆಸ್ತಿ ತೆರಿಗೆ ಕಟ್ಟೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಸಾಮಾನ್ಯರಿಗೆ ಒಂದು ಕ್ಲಾರಿಟಿ ಕೊಡೋದಾದ್ರೆ.
ಶ್ರುತಿ, ಈ ಹಿಂದೆ BBMP ಓಟಿಎಸ್ ಜಾರಿ ಮಾಡಿದ್ರು, ಅಂದ್ರೆ ದಂಡರಹಿತ ತೆರಿಗೆ ಕಟ್ಟಬಹುದಂತ. ಆದ್ರೆ ಸಾಕಷ್ಟು ಆ ತೆರಿಗೆ ಮಾಲೀಕರು ಇನ್ನೂ ಕಟ್ಟಿಲ್ಲ. ಸುಮಾರು ಒಂದ್ ಲಕ್ಷ ಅಧಿಕ ಕಟ್ಟಡ ಮಾಲೀಕರು ತೆರಿಗೆ ಕಟ್ಟಬೇಕಾಗತ್ತೆ. BBMP ಅಧಿಕಾರಿಗಳು ಎಷ್ಟೇ ಬಾರಿ ನೋಟಿಸ್ ನೀಡಿದ್ರು ತೆರಿಗೆ ಕಟ್ಟಿಲ್ಲ. ಹೀಗಾಗಿ BBMP ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಅಂದ್ರೆ ನೀವೇನಾದ್ರೂ ದಂಡ ಕಟ್ಟಿಲ್ಲ ಅಂದ್ರೆ ಈ ಡಬಲ್ ಕಟ್ಟಬೇಕಾಗತ್ತೆ. ಯಾಕಂದ್ರೆ ತೆರಿಗೆ ಕಟ್ಟಿಲ್ಲ ಡಬಲ್ ಕಟ್ಟಬೇಕು. ಅಂದ್ರೆ ಒಂದ್ ಸಾವಿರ ಇರುವ ತೆರಿಗೆಯನ್ನ ಈಗ ಎರಡ್ ಸಾವಿರ ಕಟ್ಟಬೇಕು. ಅದರಲ್ಲಿ ನೈನ್ ಪರ್ಸೆಂಟ್ ಬಡ್ಡಿ ಕೂಡೀಗ ಎರಡ್ ಸಾವಿರದ ಒಂದೂರ ಎಂಬತ್ತು ರೂಪಾಯಿ ಕಟ್ಟಬೇಕಾಗತ್ತೆ. ಇದು ಜಸ್ಟ್ ಉದಾಹರಣೆ ಹೇಳ್ತಿರೋದು. ಒಬ್ಬೊಬ್ರು ಐದ್ ಲಕ್ಷ ದಂಡ ಕಟ್ಟಿಲ್ಲ, ಹತ್ತು ಲಕ್ಷ ಇರುತ್ತೆ, ಇಪ್ಪತ್ತು ಲಕ್ಷ ಇರುತ್ತೆ, ಅವ್ರು ನಲವತ್ತು ಲಕ್ಷ ಆಗ್ಬೋದು, ಇಪ್ಪತ್ತು ಲಕ್ಷ ಆಗ್ಬೋದು. ಹೀಗಾಗಿ ಈ ಈ ತಿಂಗಳ ಅಂತ್ಯದ ಒಳಗೆ ತೆರಿಗೆ ಕಟ್ಟಿದ್ರೆ ಬಚಾವ್ ಆಗ್ತೀರಿ. ಅಕಸ್ಮಾತ್ ನೀವೇನಾದ್ರೂ ಮುಂದಿನ ತಿಂಗಳ ತೆರಿಗೆ ಕಟ್ಟಕ್ ಹೋದ್ರೆ ಡಬಲ್ ಕಟ್ಬೇಕಾಗತ್ತೆ. ಇಪ್ಪತ್ತು ಲಕ್ಷ ಇರೋದಂದ್ರೆ ಈ ನಲವತ್ತು ಲಕ್ಷ ಕಟ್ಬೇಕಾಗತ್ತೆ. ಮತ್ತೊಂದ್ ಕಡೆ ಒಂಬತ್ತು ಪರ್ಸೆಂಟ್ ಬಡ್ಡಿ ಕಟ್ಬೇಕಾಗತ್ತೆ. ಹೀಗಾಗಿ ಬೇಗ ಯಾರು ತೆರಿಗೆ ಕಟ್ಟಿಲ್ಲ ತೆರಿಗೆ ಕಟ್ಬೋದಂತೆ ನಮ್ ಕಡೆ BBMP ಒಂದ್ ಕಡೆ ಖಡಕ್ ಸೂಚನೆ ಜೊತೆಗೆ ಮನವಿ ಸಹ ಮಾಡಿದೆ. ಮತ್ತೊಂದ್ ಕಡೆ ಯಾಕಂದ್ರೆ ಸುಮಾರು ಒಂಬ ಮುನ್ನೂರ ತೊಂಬತ್ತು ಕೋಟಿ ತೆರಿಗೆ ಬಾಕಿ ಇದೆ. ಮತ್ತೊಂದ್ ಕಡೆ BBMP ಹಲವು ಕಾಮಗಾರಿ ಸಹ ನಡೀತಾ ಇದೆ, ಬಟ್ ಒಂದ್ ಕಡೆ ದುಡ್ಡೇ ಇಲ್ಲ. ಹೀಗಾಗಿ ತೆರಿಗೆ ಬಂದ್ರೆ ಮಾತ್ರ ಕೆಲವೊಂದು ಕಾಮಗಾರಿ ನಡೆಯುತ್ತೆ, ಕೆಲವೊಂದು ಅಭಿವೃದ್ಧಿ ಕಾರ್ಯ ಆಗುತ್ತೆ. ಹೀಗಾಗಿ BBMP ಹಲವು ಬಾರಿ ತೆರಿಗೆದಾರರಿಗೆ ಮನವಿ ಸಹ ಮಾಡಿದ್ದಾರೆ. ತೆರಿಗೆದಾರರು ಮಾತ್ರ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಯಾಕಂದ್ರೆ ಒಂದು ಲಕ್ಷ ಅಧಿಕ ತೆರಿಗೆದಾರರು ಇನ್ನೂ ತೆರಿಗೆ ಕಟ್ಟಿಲ್ಲ. ಹೀಗಾಗಿ ಡಿಸಿಎಂ ಅವರ ಖಡಕ್ ಸೂಚನೆ ಮೇರೆಗೆ ಇದೀಗ BBMP ಈ ಒಂದು ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ನೋಡಿ, ಜನ ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಅದು ಕೂಡ ಬೆಂಗಳೂರಲ್ಲಿ ನೀವು ವಾಸ ಮಾಡ್ತಿದ್ದೀರಿ ಅಂದ್ರೆ BBMP ಆಸ್ತಿ ತೆರಿಗೆ ಏನಾದ್ರೂ ಬಾಕಿ ಉಳಿಸ್ಕೊಂಡಿದ್ದೀರಾ, ಈ ಕೂಡಲೇ ಅದನ್ನ ಪೇ ಮಾಡಿ, ಇಲ್ಲ ಅಂದ್ರೆ ಡಬಲ್ ದುಡ್ಡನ್ನ ಕಟ್ಟಲೇಬೇಕಾದಂತಹ ಅನಿವಾರ್ಯತೆ. ಈ ತಿಂಗಳ ಒಳಗಡೆ ತೆರಿಗೆ ಬಾಕಿ ಬಾಕಿಯನ್ನ ಚುಕ್ತಾ ಮಾಡಬೇಕು. ತೆರಿಗೆ ಬಾಕಿ ಉಳಿಸ್ಕೊಂಡ್ರೆ ಡಬಲ್ ತೆರಿಗೆ ಬೀಳುತ್ತಂತೆ. ಆಸ್ತಿ ಮಾಲೀಕರ ಮೇಲೆ ದಂಡಾಸ್ತ್ರಕ್ಕೆ BBMP ಮುಂದಾಗಿದೆ. ಒನ್ ಟೈಮ್ ಪೇಮೆಂಟ್ ನ ಆಯ್ಕೆಯನ್ನ BBMP ಈಗ ನೀಡಿದೆ. ಆದ್ರೂ ತೆರಿಗೆ ಪಾವತಿ ಮಾಡೋದಕ್ಕೆ ಮಾಲೀಕರು ಮುಂದೆ ಬರ್ತಿಲ್ಲ. ಹಾಗಾಗಿ ಅಂಥವರ ಮೇಲೆ ದಂಡ ಪ್ರಯೋಗ ಮಾಡ್ತೀವಿ ಅಂತ BBMP ಎಚ್ಚರಿಕೆ ಕೊಟ್ಟಿದೆ. BBMP ಎರಡ್ ಸಾವಿರದ ಇಪ್ಪತ್ತರ ಆಕ್ಟ್ ಅಡಿಯಲ್ಲಿ ಪಾಲಿಕೆ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದೆಯಂತೆ. ನೋಡಿ, ಫಾರ್ ಎಕ್ಸಾಂಪಲ್ ನೀವು ಹೇಗೆ ಡಬಲ್ ಟ್ಯಾಕ್ಸ್ ಕಟ್ಟಬೇಕಾಗತ್ತಪ್ಪ, ಹೇಗೆ ದಂಡ ಬೀಳುತ್ತೆ ಅಂತ ಪ್ರಶ್ನೆ ಮಾಡಿದ್ರೆ, ನೀವೇನಾದ್ರೂ ಫಾರ್ ಎಕ್ಸಾಂಪಲ್ ಒಂದು ಸಾವಿರ ಆಸ್ತಿ ತೆರಿಗೆಯನ್ನ ಉಳಿಸ್ಕೊಂಡಿದ್ರೆ ಆ ಒಂದು ಸಾವಿರದ ಬದಲಿಗೆ ಎರಡು ಸಾವಿರ ಕಟ್ಟಬೇಕಾಗತ್ತೆ. ಇದರ ಜೊತೆಗೆ ಶೇಕಡ ಒಂಬತ್ತರಷ್ಟು ಬಡ್ಡಿಯನ್ನ ಕೂಡ ಕಟ್ಟಬೇಕಾಗುತ್ತೆ. ಹಾಗಾಗಿ ಅಲರ್ಟ್ ಆಗಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವೀರೇಶ್ ವೀರೇಶ್ ಈಗ BBMP ಮಾಡ್ಕೊಂಡಿರುವಂತಹ ಮಾಸ್ಟರ್ ಪ್ಲಾನ್ ಏನು? ಆಸ್ತಿ ತೆರಿಗೆ ಕಟ್ಟೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಸಾಮಾನ್ಯರಿಗೆ ಒಂದು ಕ್ಲಾರಿಟಿ ಕೊಡೋದಾದ್ರೆ.
ಶ್ರುತಿ, ಈ ಹಿಂದೆ BBMP ಓಟಿಎಸ್ ಜಾರಿ ಮಾಡಿದ್ರು, ಅಂದ್ರೆ ದಂಡರಹಿತ ತೆರಿಗೆ ಕಟ್ಟಬಹುದಂತ. ಆದ್ರೆ ಸಾಕಷ್ಟು ಆ ತೆರಿಗೆ ಮಾಲೀಕರು ಇನ್ನೂ ಕಟ್ಟಿಲ್ಲ. ಸುಮಾರು ಒಂದ್ ಲಕ್ಷ ಅಧಿಕ ಕಟ್ಟಡ ಮಾಲೀಕರು ತೆರಿಗೆ ಕಟ್ಟಬೇಕಾಗುತ್ತೆ. BBMP ಅಧಿಕಾರಿಗಳು ಎಷ್ಟೇ ಬಾರಿ ನೋಟಿಸ್ ನೀಡಿದ್ರು ತೆರಿಗೆ ಕಟ್ಟಿಲ್ಲ. ಹೀಗಾಗಿ BBMP ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಅಂದ್ರೆ ನೀವೇನಾದ್ರೂ ದಂಡ ಕಟ್ಟಿಲ್ಲ ಅಂದ್ರೆ ಡಬಲ್ ಕಟ್ಟಬೇಕಾಗತ್ತೆ. ಯಾಕಂದ್ರೆ ತೆರಿಗೆ ಕಟ್ಟಿಲ್ಲ ಡಬಲ್ ಕಟ್ಬೇಕು. ಅಂದ್ರೆ ಒಂದ್ ಸಾವಿರ ಇರುವ ತೆರಿಗೆಯನ್ನ ಈಗ ಎರಡ್ ಸಾವಿರ ಕಟ್ಟಬೇಕು. ಅದರಲ್ಲಿ ನೈನ್ ಪರ್ಸೆಂಟ್ ಬಡ್ಡಿ ಕೂಡೀಗ ಎರಡ್ ಸಾವಿರದ ಒಂದೂರ ಎಂಬತ್ತು ರೂಪಾಯಿ ಕಟ್ಟಬೇಕಾಗತ್ತೆ. ಇದು ಜಸ್ಟ್ ಉದಾಹರಣೆ ಹೇಳ್ತಿರೋದು. ಒಬ್ಬೊಬ್ರು ಐದ್ ಲಕ್ಷ ದಂಡ ಕಟ್ಟಿಲ್ಲ, ಹತ್ತು ಲಕ್ಷ ಇರುತ್ತೆ, ಇಪ್ಪತ್ತು ಲಕ್ಷ ಇರುತ್ತೆ, ಅವ್ರು ನಲವತ್ತು ಲಕ್ಷ ಆಗ್ಬೋದು, ಇಪ್ಪತ್ತು ಲಕ್ಷ ಆಗ್ಬೋದು. ಹೀಗಾಗಿ ಈ ಈ ತಿಂಗಳ ಅಂತ್ಯದ ಒಳಗೆ ತೆರಿಗೆ ಕಟ್ಟಿದ್ರೆ ಬಚಾವ್ ಆಗ್ತೀರಿ. ಅಕಸ್ಮಾತ್ ನೀವೇನಾದ್ರೂ ಮುಂದಿನ ತಿಂಗಳ ತೆರಿಗೆ ಕಟ್ಟಕ್ ಹೋದ್ರೆ ಡಬಲ್ ಕಟ್ಬೇಕಾಗತ್ತೆ. ಇಪ್ಪತ್ತು ಲಕ್ಷ ಇರೋದಂದ್ರೆ ಈ ನಲವತ್ತು ಲಕ್ಷ ಕಟ್ಬೇಕಾಗತ್ತೆ. ಮತ್ತೊಂದ್ ಕಡೆ ಒಂಬತ್ತು ಪರ್ಸೆಂಟ್ ಬಡ್ಡಿ ಕಟ್ಬೇಕಾಗತ್ತೆ. ಹೀಗಾಗಿ ಬೇಗ ಯಾರು ತೆರಿಗೆ ಕಟ್ಟಿಲ್ಲ ತೆರಿಗೆ ಕಟ್ಬೋದಂತೆ ನಮ್ ಕಡೆ BBMP ಒಂದ್ ಕಡೆ ಖಡಕ್ ಸೂಚನೆ ಜೊತೆಗೆ ಮನವಿ ಸಹ ಮಾಡಿದೆ. ಮತ್ತೊಂದ್ ಕಡೆ ಯಾಕಂದ್ರೆ ಸುಮಾರು ಒಂಬ ಮುನ್ನೂರ ತೊಂಬತ್ತು ಕೋಟಿ ತೆರಿಗೆ ಬಾಕಿ ಇದೆ. ಮತ್ತೊಂದ್ ಕಡೆ BBMP ಹಲವು ಕಾಮಗಾರಿ ಸಹ ನಡೀತಾ ಇದೆ, ಬಟ್ ನಮ್ಗೆ ದುಡ್ಡೇ ಇಲ್ಲ. ಹೀಗಾಗಿ ತೆರಿಗೆ ಬಂದ್ರೆ ಮಾತ್ರ ಕೆಲವೊಂದು ಕಾಮಗಾರಿ ನಡೆಯುತ್ತೆ, ಕೆಲವೊಂದು ಅಭಿವೃದ್ಧಿ ಕಾರ್ಯ ಆಗುತ್ತೆ. ಹೀಗಾಗಿ BBMP ಹಲವು ಬಾರಿ ತೆರಿಗೆದಾರರಿಗೆ ಮನವಿ ಸಹ ಮಾಡಿದರೆ ತೆರಿಗೆದಾರರು ಮಾತ್ರ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಯಾಕಂದ್ರೆ ಒಂದು ಲಕ್ಷ ಅಧಿಕ ತೆರಿಗೆದಾರರು ಇನ್ನೂ ತೆರಿಗೆ ಕಟ್ಟಿಲ್ಲ. ಹೀಗಾಗಿ ಡಿಸಿಎಂ ಅವರ ಖಡಕ್ ಸೂಚನೆ ಮೇರೆಗೆ ಇದೀಗ BBMP ಈ ಒಂದು ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ನೋಡಿ, ಜನ ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಅದು ಕೂಡ ಬೆಂಗಳೂರಲ್ಲಿ ನೀವು ವಾಸ ಮಾಡ್ತಿದ್ದೀರಿ ಅಂದ್ರೆ BBMP ಆಸ್ತಿ ತೆರಿಗೆ ಏನಾದ್ರೂ ಬಾಕಿ ಉಳಿಸ್ಕೊಂಡಿದ್ದೀರಾ, ಈ ಕೂಡಲೇ ಅದನ್ನ ಪೇ ಮಾಡಿ, ಇಲ್ಲ ಅಂದ್ರೆ ಡಬಲ್ ದುಡ್ಡನ್ನ ಕಟ್ಟಲೇಬೇಕಾದಂತಹ ಅನಿವಾರ್ಯತೆ. ಈ ತಿಂಗಳ ಒಳಗಡೆ ತೆರಿಗೆ ಬಾಕಿ ಬಾಕಿಯನ್ನ ಚುಕ್ತಾ ಮಾಡಬೇಕು. ತೆರಿಗೆ ಬಾಕಿ ಉಳಿಸ್ಕೊಂಡ್ರೆ ಡಬಲ್ ತೆರಿಗೆ ಬೀಳುತ್ತಂತೆ. ಆಸ್ತಿ ಮಾಲೀಕರ ಮೇಲೆ ದಂಡಾಸ್ತ್ರಕ್ಕೆ BBMP ಮುಂದಾಗಿದೆ. ಒನ್ ಟೈಮ್ ಪೇಮೆಂಟ್ ನ ಆಯ್ಕೆಯನ್ನ BBMP ಈಗ ನೀಡಿದೆ. ಆದ್ರೂ ತೆರಿಗೆ ಪಾವತಿ ಮಾಡೋದಕ್ಕೆ ಮಾಲೀಕರು ಮುಂದೆ ಬರ್ತಿಲ್ಲ. ಹಾಗಾಗಿ ಅಂಥವರ ಮೇಲೆ ದಂಡ ಪ್ರಯೋಗ ಮಾಡ್ತೀವಿ ಅಂತ BBMP ಎಚ್ಚರಿಕೆ ಕೊಟ್ಟಿದೆ. BBMP ಎರಡ್ ಸಾವಿರದ ಇಪ್ಪತ್ತರ ಆಕ್ಟ್ ಅಡಿಯಲ್ಲಿ ಪಾಲಿಕೆ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದೆಯಂತೆ. ನೋಡಿ, ಫಾರ್ ಎಕ್ಸಾಂಪಲ್ ನೀವು ಹೇಗೆ ಡಬಲ್ ಟ್ಯಾಕ್ಸ್ ಕಟ್ಟಬೇಕಾಗತ್ತಪ್ಪ, ಹೇಗೆ ದಂಡ ಬೀಳುತ್ತೆ ಅಂತ ಪ್ರಶ್ನೆ ಮಾಡಿದ್ರೆ, ನೀವೇನಾದ್ರೂ ಫಾರ್ ಎಕ್ಸಾಂಪಲ್ ಒಂದು ಸಾವಿರ ಆಸ್ತಿ ತೆರಿಗೆಯನ್ನ ಉಳಿಸ್ಕೊಂಡಿದ್ರೆ ಆ ಒಂದು ಸಾವಿರದ ಬದಲಿಗೆ ಎರಡು ಸಾವಿರ ಕಟ್ಟಬೇಕಾಗತ್ತೆ. ಇದರ ಜೊತೆಗೆ ಶೇಕಡ ಒಂಬತ್ತರಷ್ಟು ಬಡ್ಡಿಯನ್ನ ಕೂಡ ಕಟ್ಟಬೇಕಾಗುತ್ತೆ. ಹಾಗಾಗಿ ಅಲರ್ಟ್ ಆಗಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವೀರೇಶ್ ವೀರೇಶ್ ಈಗ BBMP ಮಾಡ್ಕೊಂಡಿರುವಂತಹ ಮಾಸ್ಟರ್ ಪ್ಲಾನ್ ಏನು? ಆಸ್ತಿ ತೆರಿಗೆ ಕಟ್ಟೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಸಾಮಾನ್ಯರಿಗೆ ಒಂದು ಕ್ಲಾರಿಟಿ ಕೊಡೋದಾದ್ರೆ.
ಶ್ರುತಿ, ಈ ಹಿಂದೆ BBMP ಓಟಿಎಸ್ ಜಾರಿ ಮಾಡಿದ್ರು, ಅಂದ್ರೆ ದಂಡರಹಿತ ತೆರಿಗೆ ಕಟ್ಟಬಹುದಂತ. ಆದ್ರೆ ಸಾಕಷ್ಟು ಆ ತೆರಿಗೆ ಮಾಲೀಕರು ಇನ್ನೂ ಕಟ್ಟಿಲ್ಲ. ಸುಮಾರು ಒಂದ್ ಲಕ್ಷ ಅಧಿಕ ಕಟ್ಟಡ ಮಾಲೀಕರು ತೆರಿಗೆ ಕಟ್ಟಬೇಕಾಗತ್ತೆ. BBMP ಅಧಿಕಾರಿಗಳು ಎಷ್ಟೇ ಬಾರಿ ನೋಟಿಸ್ ನೀಡಿದ್ರು ತೆರಿಗೆ ಕಟ್ಟಿಲ್ಲ. ಹೀಗಾಗಿ BBMP ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಅಂದ್ರೆ ನೀವೇನಾದ್ರೂ ದಂಡ ಕಟ್ಟಿಲ್ಲ ಅಂದ್ರೆ ಈ ಡಬಲ್ ಕಟ್ಟಬೇಕಾಗತ್ತೆ. ಯಾಕಂದ್ರೆ ತೆರಿಗೆ ಕಟ್ಟಿಲ್ಲ ಡಬಲ್ ಕಟ್ಬೇಕು. ಅಂದ್ರೆ ಒಂದ್ ಸಾವಿರ ಇರುವ ತೆರಿಗೆಯನ್ನ ಈಗ ಎರಡ್ ಸಾವಿರ ಕಟ್ಟಬೇಕು. ಅದರಲ್ಲಿ ನೈನ್ ಪರ್ಸೆಂಟ್ ಬಡ್ಡಿ ಕೂಡೀಗ ಎರಡ್ ಸಾವಿರದ ಒಂದೂರ ಎಂಬತ್ತು ರೂಪಾಯಿ ಕಟ್ಟಬೇಕಾಗತ್ತೆ. ಇದು ಜಸ್ಟ್ ಉದಾಹರಣೆ ಹೇಳ್ತಿರೋದು. ಒಬ್ಬೊಬ್ರು ಐದ್ ಲಕ್ಷ ದಂಡ ಕಟ್ಟಿಲ್ಲ, ಹತ್ತು ಲಕ್ಷ ಇರುತ್ತೆ, ಇಪ್ಪತ್ತು ಲಕ್ಷ ಇರುತ್ತೆ, ಅವ್ರು ನಲವತ್ತು ಲಕ್ಷ ಆಗ್ಬೋದು, ಇಪ್ಪತ್ತು ಲಕ್ಷ ಆಗ್ಬೋದು. ಹೀಗಾಗಿ ಈ ಈ ತಿಂಗಳ ಅಂತ್ಯದ ಒಳಗೆ ತೆರಿಗೆ ಕಟ್ಟಿದ್ರೆ ಬಚಾವ್ ಆಗ್ತೀರಿ. ಅಕಸ್ಮಾತ್ ನೀವೇನಾದ್ರೂ ಮುಂದಿನ ತಿಂಗಳ ತೆರಿಗೆ ಕಟ್ಟಕ್ ಹೋದ್ರೆ ಡಬಲ್ ಕಟ್ಬೇಕಾಗತ್ತೆ. ಇಪ್ಪತ್ತು ಲಕ್ಷ ಇರೋದಂದ್ರೆ ಈ ನಲವತ್ತು ಲಕ್ಷ ಕಟ್ಬೇಕಾಗತ್ತೆ. ಮತ್ತೊಂದ್ ಕಡೆ ಒಂಬತ್ತು ಪರ್ಸೆಂಟ್ ಬಡ್ಡಿ ಕಟ್ಬೇಕಾಗತ್ತೆ. ಹೀಗಾಗಿ ಬೇಗ ಯಾರು ತೆರಿಗೆ ಕಟ್ಟಿಲ್ಲ ತೆರಿಗೆ ಕಟ್ಬೋದಂತೆ ನಮ್ ಕಡೆ BBMP ಒಂದ್ ಕಡೆ ಖಡಕ್ ಸೂಚನೆ ಜೊತೆಗೆ ಮನವಿ ಸಹ ಮಾಡಿದೆ. ಮತ್ತೊಂದ್ ಕಡೆ ಯಾಕಂದ್ರೆ ಸುಮಾರು ಒಂಬ.